ಮಹಾಭಾರತದಲ್ಲಿ ವೈಶಂಪಾಯನರು ಜನಮೇಜಯನಿಗೆ ಪಾಂಡವರ ಕಥೆ, ಅದರಲ್ಲೂ ವಿಶೇಷವಾಗಿ ಭೀಮಸೇನ ಬಕಾಸುರನನ್ನು ಸಂಹಾರ ಮಾಡಿದಂತಹ ಕಥೆಯನ್ನು ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಏಕಚಕ್ರಪುರದಲ್ಲಿರುವಂತಹ ಪಾಂಡವರಿಗೆ ಅವರಿಗೆ ವಾಸಕ್ಕೆ ಜಾಗ ಕೊಟ್ಟಂತಹ ಬ್ರಾಹ್ಮಣ ಏನಿದ್ದಾನೆ, ಆ ಬ್ರಾಹ್ಮಣನ ದುಃಖ ನೋಡಿ ಬಹಳ ವೇದನೆಯಾಗಿ ಕುಂತಿ ತನ್ನ ಮಗನನ್ನು ಕಳಿಸ್ಕೊಡ್ತೇನೆ, ಯಾಕಂದರೆ ಆ ಬಕಾಸುರನಿಗೆ ಆಹಾರವನ್ನು ಕಳಿಸಬೇಕಾಗಿತ್ತು. ಆ ಆಹಾರದೊಟ್ಟಿಗೆ ಯಾರ ಆಹಾರವನ್ನು ತಗೊಂಡು ಹೋಗ್ತಾನೆ ಅವನನ್ನು ಕೂಡ ಬಕಾಸುರ ತಿಂದು ಹಾಕ್ತಾ ಇದ್ದ. ಅದಕ್ಕೋಸ್ಕರ ಆ ಬಕಾಸುರನಿಗೆ ಆಹಾರ ಆಗುವುದು ಯಾರು ಅಂತ ಆ ಬ್ರಾಹ್ಮಣ, ಅವನ ಪತ್ನಿ ಹಾಗೂ ಮಗಳು ಇವರು ಚಿಂತನೆಯನ್ನು ಮಾಡಬೇಕಾದರೆ ಕುಂತಿ ಬಂದು ನನ್ನ ಮಗನನ್ನು ಕಳಿಸ್ಕೊಡ್ತೇನೆ ಅಂತ ಆಶ್ವಾಸನೆಯನ್ನು ಕೊಟ್ಟು ಭೀಮಸೇನಿಗೆ ನೀನು ಹೋಗು ಅಂತ ಹೇಳಿದ್ದಾಳೆ. ಮಾರನೇ ದಿನ ಭೀಮಸೇನ ತಾನು ಹೊರಟ. ಗಾಡಿಯಲ್ಲಿ ಎಲ್ಲ ಆ ಊರಿನ ಜನ ಎಲ್ಲ ಆ ಬಕಾಸುರನಿಗೆ ಏನು ಆಹಾರವನ್ನು ಕಳಿಸಬೇಕು, ಆ ಅನ್ನದ ರಾಶಿ, ನಂತರ ಬೇಯಿಸಿದ ಮಾಂಸ, ಬೇಯಿಸದ ಮಾಂಸ, ಅದು ಕೂಡ ಕಾಡೆಮ್ಮೆ, ಹಂದಿ ಇವುಗಳದ್ದೆಲ್ಲ ಮಾಂಸ, ನಾನಾ ವಿಧವಾದಂತಹ ಭಕ್ಷ್ಯಗಳು, ಭೋಜ್ಯ, ಇನ್ನು ಹಾಲು, ತುಪ್ಪ ಇವುಗಳನ್ನೆಲ್ಲ ಒಂದು ಗಾಡಿಯಲ್ಲಿಟ್ಟು ಆ ಗಾಡಿಗೆ ಎರಡು ಎತ್ತನ್ನು ಕಟ್ಟಿ ಆ ಎತ್ತಿನೊಟ್ಟಿಗೆ ಭೀಮಸೇನನನ್ನು ಬೀಳ್ಕೊಟ್ರು. ಅದರೊಟ್ಟಿಗೆ ವಾದ್ಯ ಮುಂತಾದವುಗಳೆಲ್ಲ ಹೋಗಿದೆ ಮುಂಭಾಗದಲ್ಲಿ. ಯಾಕಂದರೆ ಇನ್ನು ಇವನು ವಾಪಸ್ ಬರುವುದಿಲ್ಲ ಅಂತ, ಯಾರು ಹೋಗ್ತಾನೋ ಅವನು ವಾಪಸ್ ಬರುವುದಿಲ್ಲ ಅಂತ. ಒಂದು ಜಾಗದವರೆಗೆ ವಾದ್ಯಗಳೆಲ್ಲ ಹೋಯ್ತಂತೆ. ಆಮೇಲೆ ಭೀಮಸೇನನೊಬ್ಬನನ್ನು ಯಾವತ್ತೂ ಇದೇ ರೀತಿಯ ಮಾಡುವಂಥದ್ದು, ಯಾರು ಗಾಡಿಯನ್ನು ಹೊಡ್ಕೊಂಡು ಹೋಗ್ತಾನೆ ಅವನನ್ನು ಒಂದು ಜಾಗದ ತನಕ ಹೋಗಿ ಆಮೇಲೆ ಅವನನ್ನು ಬಿಡ್ತಾರೆ. ಅವನೊಬ್ಬನೇ ಮುಂದೆ ಗಾಡಿಯಿಂದ ಹೋಗಬೇಕು, ಯಾಕಂದರೆ ಅದು ನಿರ್ಜನವಾದ ಪ್ರದೇಶ, ಅಲ್ಲಿ ಬಕಾಸುರನಿಗೆ ಸೇರಿದ್ದು. ಈ ಜನ ಎಲ್ಲ ತಾವಲ್ಲೇ ನಿಂತರು. ಭೀಮಸೇನ ತಾನು ಗಾಡಿಯನ್ನು ಹೊಡ್ಕೊಂಡು ಹೊಳಗೋದ. ಅದಾದರೂ ನಿರ್ಜನವಾದ ಪ್ರದೇಶ, ಭಯಂಕರವಾದ ಪ್ರದೇಶ, ತುಂಬ ಮರಗಳು ಬೆಳೆದು ನಿಂತಹ ಪ್ರದೇಶ. ಎಲ್ಲಿ ನೋಡಿದರೂ ಕೂಡ ಕೂದಲು, ಎಲುಬು, ತುಂಡಾದ ಕೈ, ತುಂಡಾದ ಕಾಲು, ಅಲ್ಲಲ್ಲಿ ಮಾಂಸ, ಆ ಮಾಂಸವನ್ನು ತಿನ್ನಲಿಕ್ಕೆ ರಣಹದ್ದುಗಳು, ಒಂದು ಕಡೆಯಿಂದ ಕಾಗೆಗಳು, ತೋಳಗಳು, ನರಿಗಳು, ಹೀಗೆ ಒಂದು ರೀತಿ ಸ್ಮಶಾನದ ವಾತಾವರಣ ಇದೆಯಲ್ಲ, ಬಿಕೋ ಅಂತ ಹೇಳ್ತಾ ಇದೆಯಂತೆ. ಭೀಮಸೇನ ತಾನೆಲ್ಲ ಇದನ್ನು ತಗೊಂಡು ಹೋಗ್ತಾ ಇದ್ದಾನೆ ಒಳಗೆ. ಬಕಾಸುರನ ಹತ್ರ ಹೋಗಬೇಕು. ಭೀಮಸೇನ ಲೆಕ್ಕಾಚಾರ ಮಾಡಿದ, ಎಲ್ಲ ಆಹಾರ ಏನಿದೆ ಆಹಾರವನ್ನು ನಾನು ಈಗಲೇ ತಿಂದು ಮುಗಿಸೋದು ಒಳ್ಳೆಯದು, ಯಾಕಂದರೆ ಆ ರಾಕ್ಷಸ ನೋಡುವುದಕ್ಕಿಂತ ಮುಂಚೆ ನಾನು ತಿನ್ನಬೇಕು ಅಂತ ಲೆಕ್ಕಾಚಾರ ಮಾಡಿದ್ನಂತೆ. ದುಷ್ಟರು ನೋಡಬಾರದು, ನಾವು ತಿನ್ನುವ ಆಹಾರವನ್ನು ದುಷ್ಟರು ನೋಡಬಾರದು, ನೋಡಿದರೆ ಅದು ನಮ್ಮ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುತ್ತದೆ ಅಂತ. ಆ ಕಾರಣದಿಂದ ತಾನಲ್ಲೇ ತಿನ್ನಲಿಕ್ಕೆ ಶುರು ಮಾಡಿದ್ನಂತೆ. ಆಹಾರಗಳನ್ನೆಲ್ಲ ಏನು ಆ ಊರಿನವರೆಲ್ಲ ತಂದುಕೊಟ್ಟಿದ್ದಾರೆ ಅದನ್ನು ತಾನು ತಿನ್ನಲಿಕ್ಕೆ ಶುರು ಮಾಡಿದ್ನಂತೆ. ಈ ಕಡೆ ಆದರೂ ಬಕಾಸುರ ನೋಡ್ತಾ ಇದ್ದಾನೆ, ಯಾವತ್ತೂ ಕೂಡ ಸರಿಯಾದ ಸಮಯಕ್ಕೆ ಅವನಿಗೆ ಆಹಾರ ಬಂದುಬಿಡ್ತದೆ. ಇವತ್ತು ಆ ಸಮಯ ಮೀರ್ತಾ ಇದೆ, ಇನ್ನೂ ಆಹಾರ ಬಂದಿಲ್ಲ.
ಬಹಳ ಸಿಟ್ಟುಗೊಂಡಂತೆ. ಸಿಟ್ಟುಗೊಂಡು ತಾನು ನೋಡ್ತಾನೆ, ದೂರದಲ್ಲಿ ನೋಡಿದರೆ ಈ ಭೀಮಸೇನ ತಾನು ತಿಂತಾ ಇದ್ದಾನೆ, ಎಲ್ಲ ಆಹಾರವನ್ನು ತಿಂತಾ ಇದ್ದಾನಂತೆ. ಬರೀ ತಿನ್ನುವುದು ಮಾತ್ರ ಅಲ್ಲ, ಮಹಾಭಾರತ ಹೇಳ್ತದೆ, ಓ ಬಕ ಅಂದ ಬಕಾಸುರನನ್ನು ಕರೀಲಿಕ್ಕೂ ಕರೆದ್ನಂತೆ, ಓ ಬಕಾಸುರ ಅಂತ ಕರೆದ್ನಂತೆ ಭೀಮಸೇನ. ಅದನ್ನು ನೋಡಿ ಆ ಬಕಾಸುರನಿಗೆ ತಡ್ಕೊಳ್ಳಿಕ್ಕಾಗಲಿಲ್ವಂತೆ. ಕೂಡಲೇ ನಾನು ಆಹಾರ, ನನಗೆ ಯಾರ ಆಹಾರ ಆಗಬೇಕಿತ್ತು ಅವನೇ ಈ ಆಹಾರವನ್ನು ತಿಂತಾ ಇದ್ದಾನಲ್ವಂತ ಅಲ್ಲೇ ಒಂದು ದೊಡ್ಡ ಮರ ಇತ್ತಂತೆ. ಆ ಮರವನ್ನು ತೆಗೆದುಕೊಂಡು ಕೂಡಲೇ ಬಂದಿದ್ದಾನಂತೆ ಭೀಮಸೇನನ್ನು ಹೊಡಿಬೇಕು ಅಂತ. ಭೀಮಸೇನಾದರೂ ಆ ಬಕಾಸುರನಿಗೆ ಬೆನ್ನು ಹಾಕಿ ಕೂತಿದ್ದಾನಂತೆ, ಯಾಕಂದರೆ ನಾನು ತಿನ್ನುವುದು ಅವನು ನೋಡಬಾರ್ದು ಅಂತ, ಬಕಾಸುರ ನೋಡಬಾರ್ದು ಅಂತ. ನೋಡಿ, ಇದು ಒಂದು ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಚರಕ ಸಂಹಿತೆಯಲ್ಲಿ ಸದ್ವೃತ್ತ ಅಂತ ಒಂದು ಬರ್ತದೆ. ಅದರಲ್ಲಿ ಆಹಾರವನ್ನು ಹೇಗೆ ಸ್ವೀಕಾರ ಮಾಡಬೇಕು ಅಂತ ಹೇಳಬೇಕಾದ್ರೆ ಅದರಲ್ಲಿ ಇದು ಒಂದು ಹೇಳ್ತಾರೆ, ನಾವೇನು ಆಹಾರವನ್ನು ಸ್ವೀಕಾರ ಮಾಡ್ತೇವೆ ಅದನ್ನು ದುಷ್ಟರು ನೋಡಿದರೆ ಅಥವಾ ದುಷ್ಟ ಕಣ್ಣಿನಿಂದ, ಕೆಟ್ಟ ಕಣ್ಣಿನಿಂದ ನೋಡಿದರೆ ಅದು ಕೂಡ ನಮ್ಮ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ ಅಂತ. ಈ ಕಾರಣದಿಂದ ಇವತ್ತು ಕೂಡ ಯಾರು ಈ ಬಾಣಂತಿಯರು ಮುಂತಾದವರೆಲ್ಲ ಇರ್ತಾರೆ, ಅವರಿಗೆ ಎಲ್ಲರ ಎದುರಲ್ಲಿ ಆಹಾರವನ್ನು ಹಾಕುವುದಿಲ್ಲ, ಊಟ ಹಾಕುವುದಿಲ್ಲ. ಯಾಕಂದರೆ ಅದು ದುಷ್ಪರಿಣಾಮ ಉಂಟು ಮಾಡಬಹುದು. ಅದೇ ರೀತಿ ಮಕ್ಕಳಿಗೂ ಕೂಡ ಅಷ್ಟೇ, ಹಿಂದೆ ಎಲ್ಲರ ಮುಂದೆ ಆಹಾರ ತಿನ್ನಿಸ್ತಾ ಇರಲಿಲ್ಲ. ಕಾರಣ ಏನು ಅಂದರೆ ದುಷ್ಪರಿಣಾಮ ಉಂಟಾಗ್ಬೋದು, ಅದೇ ದೃಷ್ಟಿಯಾಗುವುದು ಅಂತ. ಭೀಮಸೇನ ಅದಕ್ಕೋಸ್ಕರ ತಾನು ಬೆನ್ನು ಹಾಕಿ ತಿಂತಾ ಇದ್ದಾನಂತೆ. ಇದನ್ನು ನೋಡಿ ಇನ್ನೂ ಸಿಟ್ಟು ಬಂದು ಮರದಿಂದ ಹೊಡಿಲಿಕ್ಕೆ ಬಂದಂತೆ. ಭೀಮಸೇನ ಆ ಮರವನ್ನು ತನ್ನ ಎಡಗೈಲಿ ತಡೆದ್ನಂತೆ. ಎಡಗೈಲಿ ತಡೆದು ಬಲಗೈಲಿ ತಿಂತಾ ಇದ್ದಾನಂತೆ. ಈ ಬಕಾಸುರನಾದರೂ ಇನ್ನೂ ಕೋಪಗೊಂಡ, ಅವನನ್ನು ಹಾಗೆ ನಿವಾರಣೆ ಮಾಡ್ತಾ ಇದ್ದಾನಂತೆ. ಅಂದರೆ ಆ ಎಡಗೈಯಲ್ಲಿ ಮರವನಿಂದ ತಡಿತಾನೆ, ತಾನಿಲ್ಲೆಲ್ಲ ಸ್ವೀಕಾರ ಮಾಡಿದ. ಸ್ವೀಕಾರ ಮಾಡಿ ಆಮೇಲೆ ಅಲ್ಲ ಹಾಲು ಮುಂತಾದವುಗಳೇನಿತ್ತು ಆ ದೊಡ್ಡ ದೊಡ್ಡ ಮಡಿಕೆಗಳಲ್ಲಿ ಅದನ್ನೆಲ್ಲ ಕುಡಿದ್ನಂತೆ. ಕುಡಿದು ಆಮೇಲೆ ಕೈ ತೊಳ್ಕೊಂಡು ಆಚಮನ ಮಾಡಿದ್ನಂತೆ. ಅಂದರೆ ಆಹಾರವನ್ನು ಸ್ವೀಕಾರ ಮಾಡಿದ ಮೇಲೆ ಶುದ್ಧಿಗೋಸ್ಕರ ಆಚಮನವನ್ನು ಮಾಡಬೇಕು ಅಂತ ಆಚಮನವನ್ನು ಕೂಡ ಮಾಡಿದ್ನಂತೆ. ಇಷ್ಟೆಲ್ಲ ಆಗಬೇಕಾದ್ರೆ ಬಕಾಸುರನಿಗೆ ಸಹಿಸ್ಲಿಕ್ಕೆ ಸಾಧ್ಯ ಉಂಟು? ಅವನ ಮೇಲೆ ಮುನ್ನುಗ್ಗಿ ಮುನ್ನುಗ್ಗಿ ಬರ್ತಾ ಇದ್ದಾನೆ, ಅದನ್ನೆಲ್ಲ ಈ ಮರದಿಂದಲೇ ತಡಿತಾ ಇದ್ದಾನಂತೆ ಭೀಮಸೇನ. ಭೀಮಸೇನಿಗೆ ಹೆದರಿಕೆಯೇ ಇಲ್ಲ. ಇಷ್ಟೆಲ್ಲ ಅನ್ನವನ್ನೆಲ್ಲ ತಿಂದು ಮುಗಿಸಿದ ಮೇಲೆ ಬಕಾಸುರನಿಗೆ ಹೇಳಿದ್ನಂತೆ, ನೋಡು, ಇಷ್ಟು ದಿನ ತಿಂದು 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 ನಿನ್ನ ಮಾಂಸ ದೇಹ ಎಲ್ಲ ಕೊಬ್ಬಿ ಹೋಗಿಬಿಟ್ಟಿದೆ, ಇವತ್ತು ಅದಕ್ಕೆ ತಕ್ಕ ಶಾಸ್ತಿ ಮಾಡ್ತೇನೆ ನಾನು ಅಂತ. ಬಹುಕಾಲಂ ಸುಪುಷ್ಟಂತೆ ಶರೀರಂ ರಾಕ್ಷಸಾಧಮ ಮದ್ಬಾಹು ಬಲಮಾಶ್ರಿತ್ಯ ನತ್ವಂ ಭೂಯೋ ಭವಿಷ್ಯಸಿ. ಬಹಳ ಕಾಲದವರೆಗೆ ತಿಂದು ತಿಂದು ದಷ್ಟಪುಷ್ಟವಾಗಿದೆ. ಏ ರಾಕ್ಷಸಾಧಮ, ರಾಕ್ಷಸರಲ್ಲಿಯೂ ಕೂಡ ನೀನು ಅತ್ಯಂತ ಕಳಪೆಯ ರಾಕ್ಷಸ ನೀನು. ಯಾಕಂದರೆ ನಿನ್ನಂಥ ರಾಕ್ಷಸರು ಯಾರೂ ಇರಲಿಕ್ಕಿಲ್ಲ. ರಾಕ್ಷಸರು ಇರ್ತಾರೆ, ಎಲ್ಲೋ ಕಾಡಲ್ಲಿರ್ತಾರೆ. ಕಾಡನ್ನು ಪ್ರವೇಶ ಮಾಡುವವನನ್ನು ತಿಂದು ಹಾಕ್ತಾರೆ. ಯಾಕಂದರೆ ಹಿಂದೆ ಒಬ್ಬ ಇದ್ದ ಹಿಡಿಂಬಾಸುರ, ಅವನು ಊರಿಗೆ ಬಂದು ಉಪದ್ರ ಕೊಡ್ತಾ ಇದ್ದವನಲ್ಲ, ಅವನ ಪಾಡಿಗೆ ಎಲ್ಲೋ ಕಾಡಲ್ಲಿದ್ದ, ಕಾಡಿಗೆ ಯಾರು ಬರ್ತಾರೆ ಅವರನ್ನು ಮುಗಿಸ್ತಾ ಇದ್ದ. ಆದರೆ ಈ ಬಕಾಸುರ ಹಾಗಲ್ಲ, ಇವನು ನಗರಕ್ಕೆ ಬಂದು ನಗರದಲ್ಲಿರುವ ಜನರನ್ನೇ ತಿಂದು ಹಾಕುವಂತಹ ಮಹಾಪಾಪಿ ಇವನು.
ಇವತ್ತು ನಿನ್ನನ್ನೇ ಇಲ್ಲ ಅಂತ ಮಾಡ್ತೇನೆ. ಇಲ್ಲಿವರೆಗೆ ಒಂದು ದಿನವೂ ಏಕಚಕ್ರಪುರದ ಜನ ಆರಾಮಾಗಿ ನಿದ್ರೆ ಮಾಡಿದ್ದಿಲ್ಲ, ನೆಮ್ಮದಿಯಿಂದ ನಿದ್ರೆ ಮಾಡಿದ್ದಿಲ್ಲ. ಯಾಕಂದರೆ ನಿನ್ನ ಭಯದಿಂದಾಗಿ. ಇನ್ನು ಮುಂದೆ ಏಕಚಕ್ರಪುರದ ಜನರೆಲ್ಲರೂ ಕೂಡ ನೆಮ್ಮದಿಯಿಂದ ನಿದ್ರೆ ಮಾಡ್ತಾರೆ, ನಿನ್ನ ಕಾಟವೇ ಇಲ್ಲ ಅಂತ ಆಗಿಬಿಡುತ್ತದೆ. ಈ ರೀತಿ ಭೀಮಸೇನೆ ಹೇಳಿ ಮುನ್ನುಗ್ಗಿ ಹೋದನಂತೆ. ಮುನ್ನುಗ್ಗಿ ಹೋದವನೇ ಆ ಬಕಾಸುರನ ಕುತ್ತಿಗೆಗೆ ಕೈ ಹಾಕಿದ್ನಂತೆ. ಬಕಾಸುರನ ಕುತ್ತಿಗೆಯನ್ನು ತನ್ನ ಬಾಹು ಏನಿದೆ ತನ್ನ ತೋಳಿನಿಂದ ಹಿಡ್ಕೊಂಡು ದರ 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 ಎಳೆದು ಹಾಕಿದ್ನಂತೆ. ಎಳೆದಾಡಿ ನಂತರ ಅವನನ್ನು ಬಿಟ್ಟನಂತೆ. ಆ ಬಕಾಸುರ ಆದರೂ ಬಂದು ಭೀಮಸೇನನನ್ನು ಅಪ್ಪಿಕೊಂಡು ಅವನನ್ನು ತಾನು ಮುಗಿಸಿ ಬಿಡಬೇಕು ಅಂತ ಲೆಕ್ಕಾಚಾರ ಮಾಡ್ತಾ ಇದ್ದಾನೆ. ಭೀಮಸೇನನಾದರೂ ಮತ್ತೆ ಆ ಬಕಾಸುರನನ್ನು ಕೆಳಗೆ ಬೀಳಿಸಿದಂತೆ. ಕೆಳಗೆ ಬೀಳಿಸಿ ಅವನಿಗೆ ಸರಿ ಹೊಡೆದು ಕಾಲಿನಿಂದ ಒದ್ದಂತೆ. ಕಾಲಿನಿಂದ ಒದ್ದು ಅವನಿಗೆ ಬಹಳ ಸುಸ್ತಾಗುವವರೆಗಾಗೋಯ್ತಂತೆ. ಆಮೇಲೆ ಸ್ವಲ್ಪ ಬಿಟ್ಟನಂತೆ, ಸ್ವಲ್ಪ ಸುಧಾರಿಸ್ಕೊ ಅಂದ ಭೀಮಸೇನ. ಯಾವ ರೀತಿ ಬೆಕ್ಕು ಇಲಿಯನ್ನು ಹಿಡಿತದಲ್ವ ಆ ರೀತಿ ಇಲಿಗೆ ತಾನು ಸ್ವಲ್ಪ ಉಪದ್ರ ಕೊಡ್ತದೆ, ಆಮೇಲೆ ಬಿಡ್ತದೆ, ಸ್ವಲ್ಪ ಅಷ್ಟು ದೂರ ಹೋಗ್ಬೇಕು ಇಲ್ಲಿ, ಆಮೇಲೆ ಹೋಗಿ ಹಿಡಿತದೆ. ಆ ರೀತಿ ಭೀಮಸೇನ ಸ್ವಲ್ಪ ಸುಧಾರಿಸ್ಕೊಳ್ಳಿಕ್ಕೆ ಬಿಟ್ಟನಂತೆ, ಸ್ವಲ್ಪ ಸುಧಾರಿಸ್ಕೊಂಡ. ಆಮೇಲೆ ಮತ್ತೆ ಅವನು ಎದ್ದು ಬಂದಂತೆ. ಎದ್ದು ಬಂದು ತಾನು ಮತ್ತೆ ಮರವನ್ನು ತರ್ತಾ ಇದ್ದಾನಂತೆ. ಭೀಮಸೇನ ತಾನು ಒಂದು ಮರವನ್ನು ತೆಗೆದಂತೆ. ಈ ರೀತಿ ಇವರಿಬ್ಬರು ಪರಸ್ಪರವಾಗಿ ಮರದಲ್ಲೇ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ನೋಡ್ತಾ ಇದ್ದಾಗೆ ಸ್ವಲ್ಪವೇ ಕ್ಷಣದಲ್ಲಿ ಅಲ್ಲಿ ಮರಗಳೇ ಇಲ್ವಂತೆ, ಮರಗಳೆಲ್ಲ ಖಾಲಿ ಅಂತೆ. ಆ ರೀತಿ ಹೊಡೆದಾಡ್ಕೊಂಡಿದ್ದಾರೆ ಇವರಿಬ್ಬರು ಅಂತ ಹೇಳ್ತಾರೆ ಭೀಮಸೇನ ಬಕಾಸುರ. ಕಡೆಗೆ ಬಕಾಸುರನು ಕೂಡ ಭೀಮಸೇನಿಗೆ ಗುದ್ದಿದ್ದಂತೆ. ಅದಕ್ಕೆ ಪ್ರತಿಯಾಗಿ ಭೀಮಸೇನ ಅವನಿಗೆ ಸರಿಯಾಗಿ ಗುದ್ದಿ ಇನ್ನು ನಿನ್ನನ್ನು ಉಳಿಸುವುದು ಥರ ಅಲ್ಲ ಅಂತ ಹೇಳಿ ಅವನನ್ನು ಕೆಳಗೆ ಬೀಳಿಸಿದ. ಬೀಳಿಸಿದವನೇ ತನ್ನ ಒಂದು ಕಾಲಿನಿಂದ ಅವನ ಒಂದು ಕಾಲನ್ನು ತಾನು ಒತ್ತಿ ಹಿಡಿದಂತೆ. ತನ್ನ ಎರಡು ಕೈ ಏನಿದೆ, ಕೈಯಿಂದ ಅವನ ಇನ್ನೊಂದು ಕಾಲೇನಿದೆ, ಇನ್ನೊಂದು ಕಾಲನ್ನು ಹಿಡ್ಕೊಂಡಂತೆ. ಇನ್ನೊಂದು ಕಾಲನ್ನು ಹಿಡ್ಕೊಂಡು ಅವನನ್ನು ಹೀಗೆ ಮೇಲಕ್ಕೆ ಆ ಕಾಲನ್ನು ಮೇಲಕ್ಕೆ ಎತ್ತಿದ್ನಂತೆ. ಎತ್ತಿದಾಗ ಅವನ ದೇಹ ಏನಿದೆ ಅರ್ಧಕ್ಕೆ ತುಂಡಾಗಿ ಹೋಯ್ತಂತೆ. ಅರ್ಧಕ್ಕೆ ಅಂದರೆ ಅಷ್ಟು ವೇಗದಿಂದ ತಾನು ಎಳೆದಿದ್ದಾನೆ. ಯಾವ ರೀತಿ ನಾವು ಯಾವುದೋ ಒಂದು ಈ ಪೇಪರ್ ಇದ್ದರೆ ಪೇಪರನ್ನು ಹರಿದು ಹಾಕ್ತೇವಲ್ವ, ಆ ರೀತಿ ಒಂದು ಕಾಲಿನಿಂದ ಅವನ ಕಾಲನ್ನು ಹಿಡ್ಕೊಂಡು ಮತ್ತೆ ತನ್ನ ಕೈಯಿಂದ ಇನ್ನೊಂದು ಕಾಲು ಹಿಡ್ಕೊಂಡು ಅದನ್ನು ಮೇಲೆ ಕೆತ್ತಿದಾನಂತೆ. ಎರಡು ಪೀಸಾಗಿ ಹೋಗಿದ್ದಾನಂತೆ ಬಕಾಸುರ. ಅಷ್ಟು ಮಾತ್ರ ಅಲ್ಲ, ತಾನು ಜೋರಾಗಿ ಬೊಬ್ಬೆಯನ್ನು ಹೊಡಿತಾ ಆ ಬಕಾಸುರ ಅಲ್ಲೇ ಪ್ರಾಣವನ್ನು ತ್ಯಾಗ ಮಾಡಿದ. ಯಾರು ರಾಮಾಯಣ ಕಾಲದ ಒಬ್ಬ ರಾಕ್ಷಸ ಇದ್ದ, ಯಾರ ಕೈಗೂ ಬಗ್ಗದವನಿಂದ ಎಲ್ಲಿವರೆಗೆ ಅಂತೇಳಿದರೆ, ಹಿಂದೆ ದುಷ್ಯಂತ ಭರತ ಅಂತ ನಾವು ಕೇಳಿದ್ದೇವೆ. ಭರತ ಚಕ್ರವರ್ತಿ ಯಾರಿಂದಾಗಿ ಭರತ ವಂಶ ಅಂತ ಬಂತು ಅಂತ ಭರತನಿಗೂ ಕೂಡ ಇವನಿಗೇನು ಮಾಡಲಿಕ್ಕಾಗಿರಲಿಲ್ವಂತೆ ಈ ಬಕಾಸುರನಿಗೆ.
ಅಂಥ ಬಲಿಷ್ಠನಾದ ರಾಕ್ಷಸನಾಗಿದ್ದ. ಇವನ ಬಲಕ್ಕೆ ಶಿವನ ವರವು ಕಾರಣ ಇತ್ತು, ಶಿವನ ವರ ಇತ್ತು. ಶಿವನ ವರದಿಂದಾಗಿ ಇವರಿಗಾನಿಗೂ ಇವನನ್ನು ಸೋಲಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಭೀಮಸೇನನಾದರೂ ಆ ಬಕಾಸುರನನ್ನು ಕೊಂದು ಸೀದಾ ಗಾಡಿಯನ್ನು ವಾಪಸ್ ತರ್ತಾ ಇದ್ದಾನಂತೆ. ಇಲ್ಲಿವರೆಗೆ ಗಾಡಿ ವಾಪಸ್ ಬಂದದ್ದಿಲ್ಲ, ಎತ್ತುಗಳು ಗಾಡಿ ವಾಪಸ್ ಬಂದದ್ದಿಲ್ಲ. ಆ ಎತ್ತಿನಲ್ಲಿ, ಆ ಗಾಡಿಯಲ್ಲಿ ಅವನು ಹೆಣ ಹಾಕೊಂಡಿದ್ದಾನಂತೆ. ಆ ಬಕಾಸುರನ ಹೆಣವನ್ನು ಹಾಕಿಕೊಂಡು ಸೀದಾ ಊರಿನ ಹತ್ರ ಬಂದಂತೆ. ಬಂದು ಕೋಟೆ ಬಾಗಿಲೇನಿದೆ, ಬಾಗಿಲಿನಲ್ಲಿ ನಿಲ್ಲಿಸಿದ್ನಂತೆ ಆ ಶವವನ್ನು. ಸೀದಾ ಗಾಡಿಯನ್ನು ತೊಗೊಂಡು ಹೋದ್ನಂತೆ. ಜನ ಎಲ್ಲ ಒಂದು ರೀತಿ ಹೆದರಿ ಹೋದ್ರಂತೆ, ಓ ಇನ್ನೇನು ಬಕಾಸುರ ಇವಾಗ ಊರಿಗೆ ಬಂದಿದ್ದಾನ ಅಂತ, ಕಾಡಲ್ಲಿದ್ದ ಬಕಾಸುರ ಊರಿಗೆ ಬಂದ ಅಂತ ಎಲ್ಲ ಹೆದರ್ಕೊಂಡು ಹೋದ್ರಂತೆ. ಆಮೇಲೆ ಕ್ರಮೇಣವಾಗಿ ಅದೇನು ಅಲಗಾಡದೇ ಇದ್ದದನ್ನು ನೋಡಿ, ಓ ಇದು ಬಕಾಸುರನ ಹೆಣ ಅಂತ ಆಮೇಲೆ ನಿಶ್ಚಯ ಮಾಡಿಕೊಂಡ್ರಂತೆ. ಭೀಮಸೇನ ಆದರೂ ಸೀದಾ ಆ ಬ್ರಾಹ್ಮಣನ ಮನೆಗೆ ಬಂದ. ತಮಗೆ ಇಡ್ಲಿಕ್ಕೆ ವಾಸ ಯಾರು ಜಾಗ ಕೊಟ್ಟಿದ್ದ ಆ ಬ್ರಾಹ್ಮಣನ ಮನೆಗೆ ಬಂದು ಆ ಬ್ರಾಹ್ಮಣನಿಗೆ ಗಾಡಿ ಎತ್ತು ಎರಡನ್ನೂ ಒಪ್ಪಿಸಿದ್ದಂತೆ. ನೀನು ಕೊಟ್ಟಿದ್ದ ಗಾಡಿ ಎರಡು ವಾಪಸ್ ತಂದಿದ್ದೆ ಅಂತ ತಗೋ ಅಂತ. ಅವನಿಗೆ ಆಶ್ಚರ್ಯ ಆಶ್ಚರ್ಯ, ಯಾಕಂದರೆ ಇಲ್ಲಿವರೆಗೆ ಗಾಡಿಯೂ ಬರ್ತಾ ಇರಲಿಲ್ಲ, ಎತ್ತು ಬರ್ತಾ ಇರಲಿಲ್ಲ, ಮನುಷ್ಯರು ಬರ್ತಾ ಇರಲಿಲ್ಲ, ಇವಾಗ ಹಾಗೆ ವಾಪಸ್ ಬಂದಿದೆ. ಅವನಿಗೆ ಖುಷಿಯೋ ಖುಷಿ. ಆದರೆ ಕುಂತಿ ಮೊದಲೇ ಹೇಳಿದಾಳೆ, ಈ ವಿಷಯವನ್ನು ಯಾರಿಗೂ ಹೇಳಬಾರ್ದು ಅಂತ, ನಾವೀ ರೀತಿ ಕೊಂದ ವಿಷಯ ಯಾರಿಗೂ ಹೇಳಬಾರ್ದು ಅಂತ ಹೇಳಿದಾಳೆ. ಇಲ್ಲಾದರೂ ಜನ ಎಲ್ಲ ಸೇರಿದರು, ಯಾರು ಕೊಂದದ್ದು ಯಾರು, ಇವನನ್ನು ಕೊಂದದ್ದು ಯಾರು, ಕೊಂದದ್ದು ಯಾರು ಅಂತ. ಕಡೆಗೆ ಅವರಿಗೊಂದು ಸಂಶಯ ಬಂತಂತೆ, ಅಲ್ಲ ಬಕಾಸುರನೇ ಇಷ್ಟು ಬಲಿಷ್ಠ ಇದ್ದ, ಅವನನ್ನು ಸುಧಾರಿಸಲಿಕ್ಕೆ ನಾವು ದಿನಕ್ಕೆ ಇಷ್ಟಿಷ್ಟು ಆಹಾರ ಕೊಟ್ಟು ಹೋಗ್ತಾ ಇದ್ವು, ಇವಾಗ ಇವನನ್ನು ಯಾರೋ ಕೊಂದಾಕಿದ್ದಾನೆ ಅಂದರೆ ಇವನಾರು ಬಕಾಸುರನಿಗಿಂತಲೂ ಬಲಿಷ್ಠನಾದ ರಾಕ್ಷಸ ಇರಬೇಕು ಇವನು ಅಂತ ಹೇಳಿದರೆ, ಒಂದು ಪೀಡೆ ಹೋಯಿತು ಅಂದರೆ ಇನ್ನೊಂದು ಯಾವುದೋ ಪೀಡೆ ಬಂತು, ಇನ್ನು ಇವನೇನು ಭಯಸ್ತಾನೋ ಏನು ಕಥೆಯೋ ಅಂತ ಹೇಳಿ ಎಲ್ಲರೂ ಕೂಡ ಬಹಳ ಹೆದರಿದ್ದಂತೆ. ಹೆದರಿ ಎಲ್ಲ ಈ ಬ್ರಾಹ್ಮಣನ ಹತ್ರ ಕೇಳ್ಕೊಂಬಂದ್ರಂತೆ, ಇವತ್ತು ಯಾರ್ದು ಸರದಿ ಯಾರದ್ದು ಸರದಿ ಅಂತ ಕೇಳಿ ಈ ಬ್ರಾಹ್ಮಣನದು ಗೊತ್ತಾಯಿತು. ಬ್ರಾಹ್ಮಣನ ಹತ್ರ ಬಂದ್ರಂತೆ. ಬ್ರಾಹ್ಮಣನ ಹತ್ರ ಬಂದು ಯಾರು ಇವತ್ತೇನು ಕತೆ ಅಂತ. ಅವನು ಗುಟ್ಟು ಬಿಡಲಿಲ್ಲ. ಇಲ್ಲ, ನಾನು ಈ ರೀತಿ ಯೋಚನೆ ಮಾಡಬೇಕಾದ್ರೆ ನನಗೊಬ್ಬರು ಬ್ರಾಹ್ಮಣರು ಬಂದರು. ಬ್ರಾಹ್ಮಣರು ಬಂದು ಹೇಳಿದರು, ಏನಪ್ಪ ನಿನ್ನ ಕಷ್ಟ ಅಂತ. ನಾನು ಹೀಗೆ ಹೀಗೆ ಅಂತ ಹೇಳಿದೆ. ಅದಕ್ಕೋಸ್ಕರ ಅವರು, ನಾನು ಮಂತ್ರಸಿದ್ಧ ಇದ್ದೇನೆ, ನನಗೆ ಮಂತ್ರಸಿದ್ಧಿ ಇದೆ, ನನಗೇನೂ ಆಗೋಲ್ಲ, ನಾನು ರಕ್ಷಣೆ ಮಾಡ್ತೇನೆ, ಬಚಾವ್ ಮಾಡ್ತೇನೆ ಅಂತ ಹೇಳಿ ಅವರು ರಕ್ಷಣೆ ನನಗೆ ಈ ರೀತಿ ರಕ್ಷಣೆ ಮಾಡಿರ್ಬೋದು. ಅವ್ರು ತೊಗೊಂಡೋದರು, ಆಹಾರ ಎಲ್ಲ ಅವ್ರು ತೊಗೊಂಡೋದರು, ನೀನೇನು ಹೆದರಬೇಡ, ನನಗೇನಾಗೋಲ್ಲ ಅಂತ ಅವ್ರ ರೀತಿ ಮಾಡಿರ್ಬೋದು ಅಂತ ಆ ಬ್ರಾಹ್ಮಣ ಹೇಳಿದ ಹೊರತು ಕುಂತಿಗೆ ಕೊಟ್ಟ ಮಾತಿನಂತೆ ಅವನು ವಿರುದ್ಧವಾಗಿ ಏನು ಹೇಳಲಿಕ್ಕೆ ಹೋಗಲಿಲ್ಲ. ಆದರೆ ಭೀಮಸೇನನೇ ಬಕಾಸುರನನ್ನು ಕೊಂದದ್ದೊಂದು ಊರಿನ ಜನ ಗೊತ್ತಾಗಿ ಆಯಿತು. ಯಾಕೆ ಹೇಗೆ ಅಂತೇಳಿದರೆ, ಭೀಮಸೇನ ಯಾವಾಗ ಆಹಾರವನ್ನು ತಗೊಂಡು ಒಳಗೋದ, ಹೋಗಿ ಇವನೇ ಯಾವಾಗ ತಿನ್ಲಿಕ್ಕೆ ಶುರು ಮಾಡಿದ ಆವಾಗ ಕೆಲವು ಜನರಿಗೆಲ್ಲ ಕುತೂಹಲ ಶುರುವಾಯ್ತಂತೆ, ಇಲ್ಲಿವರೆಗೆ ನಾವು ಈ ರೀತಿ ಕಂಡದ್ದಿಲ್ಲ, ಯಾಕಂದರೆ ಹೋಗಬೇಕಾದ್ರೆ ಅರ್ಧ ಜೀವ ಹೋಗಿರ್ತದೆ ಬಕಾಸುರನ ಹತ್ರ ಹೋಗಬೇಕಾದ್ರೇ, ಯಾಕಂದರೆ ನಾವಿಲ್ಲಿ ಸಾಯ್ತೇವೆ ಅಂತ. ಇವನು ತಿಂತಾ ಇದ್ದಾನಲ್ವ ಅಂತ ಹೇಳಿ ಅಲ್ಲೇ ಇದ್ದ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಏರಿ ಕೂತಿದ್ರಂತೆ ಜನಗಳು, ಏನಾಗತ್ತೆ ನೋಡೋಣ, ಏನಾಗತ್ತೆ ನೋಡೋಣ. ಅವರು ಭೀಮಸೇನ ಬಕಾಸುರನನ್ನು ಕೊಂದದ್ದು ಸಾಕ್ಷಾತ್ತಾಗಿ ನೋಡಿದರು. ಅವರು ಬಂದು ಊರಿನ ಜನರಿಗೆಲ್ಲ ಹೇಳಿದ್ರಂತೆ ಈ ರೀತಿ ಈ ರೀತಿ. ಕೂಡಲೇ ಊರಿನ ಜನ ಎಲ್ಲ ಭೀಮಸೇನನ ಹತ್ರ ಬಂದಿದ್ದಾರಂತೆ. ಬಂದು ನಾಳೆಯಿಂದ ನಾವು ಭೀಮಸೇನಿಗೇನು ಕೊಡ್ತಾ ಇದ್ವು ಅದಕ್ಕಿಂತ ಹೆಚ್ಚು ನಿನಗೆ ಕೊಡ್ತೇನೆ, ನಮಗೇನು ಕಾಟ ಕೊಡಬೇಡ, ಊರ್ನ ನಮಗೇನು ಉಪದ್ರ ಕೊಡಬೇಡ ಅಂತ ಹೇಳ್ತಾ ಇದ್ದೆ. ಭೀಮಸೇನ ಹೇಳ್ತಾನೆ, ಇಲ್ಲ, ನಾನು ಯಾರಿಗೂ ಉಪದ್ರ ಕೊಡುವವನಲ್ಲ, ನೀವೇನು ಸಮರ್ಪಣೆ ಮಾಡಬೇಕು ಅಂತಿದ್ದೀರಿ, ನನಗೇನು ಕೊಡಬೇಕು ಅಂತಿದ್ದೀರಿ ಅನ್ನ ಮುಂತಾದವುಗಳನ್ನೆಲ್ಲ, ಅದನ್ನು ಅಲ್ಲೊಂದು ನರಸಿಂಹ ದೇವಸ್ಥಾನ ಇತ್ತು ಅಂತ ಹೇಳ್ತಾರೆ. ನರಸಿಂಹ ದೇವಸ್ಥಾನ ಇತ್ತು. ವ್ಯಾಖ್ಯಾನಕಾರರು ಏನು ಬರೀತಾರೆ ಅಂದರೆ ಇದು ಈಗಿನ ಮಹಾಭಾರತ ನಮಗೇನು ಸಿಗ್ತದೆ, ಉತ್ತರ ಭಾರತದ ಪಾಠ ಇರ್ಬೋದು, ದಕ್ಷಿಣ ಭಾರತದ ಪಾಠ ಇರ್ಬೋದು, ಅದರಲ್ಲಿ ಇಲ್ಲದೇ ಇರುವಂತಹ ವಿಷಯ. ಆದರೆ ಇದನ್ನು ಮಧ್ವಾಚಾರ್ಯರು ಹೇಳ್ತಾರೆ ಪ್ರಾಚೀನ ಮಹಾಭಾರತದಲ್ಲಿದ್ದದ್ದು ಏನು ಅಂತ ಹೇಳಿದರೆ, ಅಲ್ಲೊಂದು ನರಸಿಂಹ ದೇವಸ್ಥಾನ ಇತ್ತಂತೆ. ವಾಸ್ತವಿಕವಾಗಿ ಅಲ್ಲಿ ಸರಿಯಾಗಿ ಪೂಜಾದಿಗಳು ನಡೀತಾ ಇರಲಿಲ್ಲ. ಆದ ಕಾರಣ ಬಕಾಸುರನೇ ಇರ್ಬೋದು. ಯಾಕಂದರೆ ಬಕಾಸುರನ ಇರುವವರೆಗೆ ಯಾವುದೇ ದೇವಸ್ಥಾನಗಳಲ್ಲೂ ಪೂಜೆ ಸರಿಯಾಗಿ ನಡೀತಾ ಇರಲಿಲ್ಲ ಅಂತ ಮಹಾಭಾರತ ಹೇಳುತ್ತದೆ. ಅದರಿಂದಾಗಿ ಯಾವಾಗ ಬಕಾಸುರ ಸತ್ತ ಆಗ ದೇವಸ್ಥಾನಗಳೆಲ್ಲ ಜನ ಹೋಗಿ ಪೂಜೆ ಮಾಡಿದರು ಅಂತ ಹೇಳ್ತಾರೆ. ಅಂದರೆ ಅಲ್ಲಿವರೆಗೆ ಸರಿಯಾಗಿ ಮಾಡ್ತಾ ಇರಲಿಲ್ಲ ಅಂತ. ಭೀಮಸೇನ ಹೇಳ್ತಾನೆ, ನೀವೇನು ನನಗೆ ಕೊಡಬೇಕು ಅಂತ ಇವತ್ತು ಬಂದು ಹೇಳಿದರೆ ಅದನ್ನೆಲ್ಲ ನರಸಿಂಹನಿಗೆ ಅರ್ಪಣೆ ಮಾಡಿ ಅಂತ, ನಿಮ್ಮ ಊರಿಗೆ ಒಳ್ಳೆ ರಕ್ಷಣೆ ಸಿಗತ್ತೆ ಅಂತ ಹೇಳ್ತಾರೆ. ಆಯಿತು ಅಂತ ಎಲ್ಲರೂ ಒಪ್ಕೊಂಡ್ರಂತೆ. ಇಷ್ಟ ಆಗಬೇಕಾದ್ರೆ ಅಲ್ಲಿ ಈ ಬಕಾಸುರನ ಕೆಲವು ಸಂಬಂಧಿಗಳಿದ್ದರು. ಆ ಬಕಾಸುರನ ಸಂಬಂಧಿಗಳೆಲ್ಲ ಯಾವಾಗ ಭೀಮಸೇನ ಬಕಾಸುರನನ್ನು ಕೊಂದು ಹಾಕಿದ ಅವ್ರು ಹೆದರ್ಕೊಂಡ್ಬಿಟ್ರಂತೆ. ಅವರು ಇನ್ನು ನಮ್ಮನ್ನು ಭೀಮಸೇನ ಬಿಡುವುದಿಲ್ಲ ಅಂತ ಎಲ್ಲ ಬಂದು ಭೀಮನಿಗೆ ಶರಣಾದರಂತೆ. ನಾವೇನು ಮಾಡೋಣ ಅಂತ ಭೀಮಸೇನ ನೋಡಿ ಆವಾಗ ಅವರೆಲ್ಲರಿಗೂ ಹೇಳ್ತಾನೆ, ನಾನು ನಿಮ್ಮನ್ನೆಲ್ಲ ಬಿಡ್ತೇನೆ, ನಿಮ್ಮ ಯಾರನ್ನೂ ಕೊಲ್ಲಲ್ಲ. ಹೇಗಂತೇಳಿದ್ರೆ ಇನ್ನು ಮುಂದೆ ನೀವು ಯಾವುದೇ ಹಿಂಸೆಯನ್ನು ಮಾಡಬಾರ್ದು. ಹಿಂಸೆಯನ್ನು ಬಿಟ್ರಿ ಅಂತಾದರೆ ನೀವು ಸಾಮಾನ್ಯ ಮನುಷ್ಯರಾಗಿ ನೀವು ಇರ್ಲಿಕ್ಕೆ ಕಲ್ತ್ರಿ ಅಂತಾದರೆ ನಿಮ್ಮನ್ನು ನಾನು ಬಿಡ್ತೇನೆ. ನ ಹಿಂಸ್ಯ ಮಾನುಷಾ ಭೂಯಃ ಯುಷ್ಮಾಭಿರಿಹ ಕರ್ಹಿಚಿತ್ ಹಿಂಸತಾಂ ಚ ವಧಶೀಘ್ರಂ ಏವಮೇವ ಭವಿಷ್ಯತಿ. ಒಂದೊಮ್ಮೆ ನೀವು ಏನಾದರೂ ಈ ಬಕಾಸುರ ಮಾಡಿದಾಗೆ ಜನರಿಗೆ ಹಿಂಸೆ ಕೊಡ್ತೀರಿ ಅಂತ ಗೊತ್ತಾದರೆ ಬಕಾಸುರನನ್ನು ಕಳಿಸೋದಲ್ಲೇ ನಿಮ್ಮನ್ನು ಕಳಿಸಿಬಿಡ್ತೇನೆ. ಅದರಿಂದಾಗಿ ಇನ್ನು ಮುಂದೆ ನೀವು ಹಿಂಸೆ ಮಾಡಬಾರದು ಅಂತ ಹೇಳಿದ್ರಂತೆ. ಆಯ್ತು ಅಂತ ಒಪ್ಕೊಂಡ್ರಂತೆ ನೋಡಿ. ಆ ಬಕಾಸುರನ ಕಡೆ ಎದ್ದಿದ್ದಂತಹ ಎಲ್ಲ ರಾಕ್ಷಸರೇನಿದ್ದಾರೆ ಹಾಗೆ ಅಂತ ಒಪ್ಪಿಕೊಂಡು ಆಮೇಲೆ ಜನರ ಮಧ್ಯದಲ್ಲಿ ಸಾಧಾರಣ ಜನರ ಹಾಗೆ ಬದುಕಿದ್ರಂತೆ ನೋಡಿ ಆ ರಾಕ್ಷಸರು ಸಮೇತ. ಯಾಕಂದರೆ ಭೀಮಸೇನನ ಭಯದಿಂದ, ಭೀಮಸೇನನ ಭಯ ಎಷ್ಟರ ಮಟ್ಟಿಗಿತ್ತು ಅಂತ ಹೇಳಿದರೆ, ತತಃ ಪ್ರಭೃತಿ ರಕ್ಷಾಂಸಿ ತತ್ರ ಸೌಮ್ಯಾನಿ ಭಾರತ ನಗರೇ ಪ್ರತ್ಯದೃಶ್ಯಂತ ನಗರ ವಾಸಿಭೀಹಿ ನರೈರ್ ನಗರವಾಸಿಭೀಹಿ ಅಂತ ಸಾಮಾನ್ಯ ಜನರ ಮಧ್ಯದಲ್ಲಿ ಸಾಮಾನ್ಯ ಜನರ ಹಾಗೆ ತಾವು ಬದುಕಿದ್ರಂತೆ, ಯಾವುದೇ ಒಂದು ಕ್ರೌರ್ಯವನ್ನು ತೋರಿಸದೆ.
ಅಂತ ಹೇಳಿದರೆ ಆಳುವವರು ಚೆನ್ನಾಗಿದ್ರು ಅಂದರೆ ಎಂಥ ಕ್ರೂರಿಗಳು ಹೇಗೆ ಸೌಮ್ಯರಾಗಿಬಿಡ್ತಾರೆ ಅಂತ. ಯಾಕಂದರೆ ಭಯದಿಂದ. ಭೀಮಸೇನ ಮಾಡಿದ ಕೆಲಸ ಇನ್ನೊಂದು ಅಂದರೆ ನಾವು ತಿಳ್ಕೊಳ್ಬೇಕಾದದ್ದೇನೆಂದರೆ, ಒಳ್ಳೆಯವರಿಗೆ ಏನು ಕೆಟ್ಟದ್ದು ಮಾಡಲಿಕ್ಕೆ ಹೋದರೂ ಕೂಡ ಅದು ಕೆಟ್ಟದಾಗೋಲ್ಲ, ಅವರಿಗೆ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ದುರ್ಯೋಧನಾದಿಗಳು ಪಾಂಡವರನ್ನು ಮುಗಿಸಬೇಕು ಅಂತ ಎಷ್ಟೆಲ್ಲ ಮಾಡಿದರು. ಅವರನ್ನು ಅರಗನ ಮನೆಯಲ್ಲಿ ಹಾಕಿದರು, ಸುಡುವ ಪ್ರಯತ್ನ ಮಾಡಿದರು, ಅದು ಮಾಡಿದರು. ಆದರೆ ಅವರು ಏನು ಉಪಾಯ ಮಾಡಿದರು ದುರ್ಯೋಧನಾದಿಗಳು, ಅದೆಲ್ಲವೂ ಕೂಡ ಪಾಂಡವರಿಗೆ ಇವತ್ತು ಪ್ಲಸ್ ಪಾಯಿಂಟ್ ಅಂತ ಹೇಳ್ತೇವೆ ಅವರು, ಆ ರೀತಿ ಆಗ್ತಾಯಿದೆ. ಪಾಂಡವರಿಗೆ ಒಳ್ಳೆಯದಾಗ್ತಾ ಇದೆ ಹೊರತು ಕೆಟ್ಟದಾಗ್ತಾ ಇಲ್ಲ. ಅದರಿಂದಾಗಿಯೇ ಇವಾಗ ಹಿಡಿಂಬಾಸುರನ ಕೊಂದ ಕೀರ್ತಿ ಭೀಮಸೇನಿಗೆ ಬಂತು, ಹಿಡಿಂಬೆಯನ್ನು ಮದುವೆ ಆಗುವ ಅವಕಾಶ ಬಂತು, ಘಟೋತ್ಕಚನನ್ನು ಪಡೆಯುವ ಅವಕಾಶ ಬಂತು. ಅಂದರೆ ಘಟೋತ್ಕಚನಂಥ ಮಗ, ಬಲಿಷ್ಠನಾದ ಮಗನನ್ನು ಪಡೆದ ಭೀಮಸೇನ. ಇಲ್ಲಿ ಬಂದು ಬಕಾಸುರನ ಕೊಲ್ಲಬೇಕಾದಂತಹ ಒಂದು ಕೀರ್ತಿಯು ಕೂಡ ಬಂತು ಭೀಮಸೇನನಿಗೆ. ಆದದ್ದೆಲ್ಲ ಒಳಿತೆ ಆಯಿತು ಅಂತ ಅದಕ್ಕೆ ಹೇಳು. ಯಾವತ್ತು ಇದನ್ನೇ ಶಾಸ್ತ್ರ ಪುರಾಣಗಳು ಬಹಳ ಸ್ಪಷ್ಟವಾಗಿ ಹೇಳ್ತದೆ, ನವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್ ಅಂತ. ಯಾರು ಕೃಷ್ಣನ ಭಕ್ತರಿದ್ದಾರೆ, ಇವಾಗ ಪಾಂಡವರು ಕೃಷ್ಣನ ಭಕ್ತರು, ಒಂದು ಚೂರು ಅವರಿಗೆ ಜೀವನದಲ್ಲಿ ಕೆಟ್ಟದಾಗಿಲ್ವಂತೆ. ನೋಡಿ, ಇಲ್ಲೇ ಸಾಕ್ಷಿ, ಅವ್ರಿಗೆ ಒಳ್ಳೇದು ಒಳ್ಳೇದೇ ಆಗ್ತಾ ಹೋಗ್ತಾ ಇದೆ ಅಂತ. ಆಮೇಲೆ ಏಕಚಕ್ರಪುರದಲ್ಲೇ ಇದ್ದರು ಪಾಂಡವರು.